ದೇವ್ರನ್ನ ಯಾರು ಅವಮಾನ ಮಾಡಕತ್ತ ಸರ್? ದೇವ್ರಿಗೆ ಜಾತಿ ಭೇದ ಭಾವ ಆ ಜನ ಈ ಜನ ಯಾವುದೂ ಇಲ್ಲ ಸರ್.
ಹಾ ಹಾ
ಎಲ್ಲರನ್ನೂ ಸಮಾನ ಸಮಾನವಾಗಿ ತಗೊಂತಾರೆ ಸರ್. ಹಂಗಾರೆ ಇವಾಗ ಗಿಲ್ಲಿ ಆ ವಿಡಿಯೋ ನಾನು ನೋಡಿದೆ, ಆ ವಿಡಿಯೋ ಸುಮಾರಾಗಿ ಆರೇಳು ವರ್ಷ ಹತ್ತತ್ರ ಆಗ್ತಾ ಇದೆ. ಹಂಗ ಹಾ ಆರೇಳು ವರ್ಷ ಹತ್ತತ್ರ ಆಗಿದೆ.
ಆ ವಿಡಿಯೋ ಮಾಡಿ. ಹಾ ಹ್ಮ್ ಹಾ
ಅಷ್ಟಿನಿಂದ ಎಲ್ಲ ವಿಡಿಯೋ ನೋಡಿದ್ದಾರೆ, ಕಮೆಂಟ್ ಹಾಕಿ ನಕ್ಕಿದ್ದಾರೆ. ಈಗಲೂ ಮಿಲಿಯನ್ ಗಟ್ಟಲೆ ಕಮೆಂಟ್ಸ್ ವ್ಯೂಸ್ ಇದೆ. ಅಷ್ಟಿಂದ ಯಾರು ನೋಡಲಿಲ್ಲ. ಗಿಲ್ಲಿ ಗೆದ್ದು ಕಪ್ಪೆತ್ಕೊಂಬಂದು ಆಚೆ ಫೇಮಸ್ ಆದ ತಕ್ಷಣ ಎಲ್ಲರಿಗೂ ಅದು ಕಾಣಿಸ್ಬಿಡ್ತು
ಅಂದ್ರೆ ಗಿಲ್ಲಿ ನೆಗೆಟಿವ್ ಯಾವ್ದು ಸಿಕ್ಕಿಲ್ಲ ಅಂತ ಹೇಳ್ತಾ ಇದೀರಿ ನೀವು?
ಸರ್. ನೆಗೆಟಿವ್ ಸಿಕ್ಕಿಲ್ಲ, ನೆಗೆಟಿವ್ ಮಾಡ್ಕೋಬೇಕು ಅಂತ ಮಾಡ್ಕೋತಾ ಇದ್ದಾರೆ ಸರ್.
ಓಹೋ ಹೋ ಹೋ.
ಗಿಲ್ಲಿ ವಿಡಿಯೋ ಎಲ್ಲ ಇಲ್ಲಿರೋರು ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತಾರೆ.
ಹಾ ಹಾ
ಯಾರಿಗಾದ್ರೂ ಅನ್ಸಿದ್ಯಾ ಅಣ್ಣಾಜಿ? ಯಾರಿಗಾದ್ರೂ ನಿಮ್ಗೆ ಅಣ್ಣಾಜಿ ಗಿಲ್ಲಿ ಯಾರಿಗಾದ್ರೂ ದೇವ್ರಿಗೆ ಅವಮಾನ ಮಾಡಿ ಯಾರಿಗಾದ್ರು ಅನ್ಸಿದ್ಯಾ ಸರ್?
ಹಾ ಹಾ ಹ್ಮ್ ಹ್ಮ್
ಜನಗಳಿಗೆ ಯಾರಿಗೂ ಅನ್ಸ್ತಾ ಇರೋದು ಯಾವ್ದೋ ಒಬ್ಬ ವ್ಯಕ್ತಿಗೆ ಅನ್ಸಿದೆ ಅಂದ ತಕ್ಷಣ ನಾವು ತಗೊಳಕ್ಕಾಗಲ್ಲ ಸರ್.
ಹ್ಮ್
ನಿಮ್ಗೆ ಆ ಥರ ಅನ್ಸಿದೆ ಅಣ್ಣಾಜಿ? ಆ ವಿಡಿಯೋ ಬಂದು ಆರೇಳು ವರ್ಷ ಆಗಿದೆ.
ಹ್ಮ್ ನಿಮ್ಮ ಹಾ ಹಾ
ಈ ಗಿಲ್ಲಿನ ತುಳಿಲೇಬೇಕು, ನೆಗೆಟಿವ್ ಮಾಡ್ಲೇಬೇಕು ಅಂತ ಎಲ್ಲ ನೆಗೆಟಿವ್ ಮಾಡ್ತಾರೆ. ಹಾಗಾದ್ರೆ ಮೊನ್ನೆ ಯಾರೋ ಸ್ಟೇಜ್ ಮೇಲೆ ಹತ್ಬಿಟ್ರು ಚನ್ನಪಟ್ಟಣದಲ್ಲಿ, ಯೋಗೇಶ್ ಸರ್ ಮಾಡಿಸಿದಾಗ ಹತ್ಬಿಟ್ರು.
ಹಾ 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 ಹಾ
ಅವ್ರು ಹತ್ತಿದ ತಕ್ಷಣ ಇಲ್ಲ ಗಿಲ್ಲಿ ನೋಡಿ ಶೇಕೆಂಡ್ ಅದ್ ಮಾಡ್ಲಿ ಅಂತ ಹೇಳಿದ್ರೆ ಅಲ್ಲಿ ಏನಾದ್ರು ಆ ವ್ಯಕ್ತಿ ಹತ್ತಿದ್ರಲ್ಲ, ಹತ್ತಿ ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಆಗಿದ್ರೆ ಅಲ್ಲಿ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರೆ ಎಲ್ಲಾರ್ಗು ಸೇರೋ ಒಂದ್ ಕೆಟ್ಟ ಹೆಸರು ಬಂದು ಗಿಲ್ಲಿಗೂ ಸೇರಿ ಕೆಟ್ಟ ಹೆಸರು ಬಂದು ಸರ್.
ಹಾ ಹಾ ಹೌದು, ಗಿಲ್ಲಿಗೆ ಎಫೆಕ್ಟ್ ಆಗೋದು.
ಒಂದು ವ್ಯಕ್ತಿಗೆ ಏನೋ ಒಳ್ಳೇದ್ ಮಾಡ್ತೀನಿ ಅಂತ ಹೋದಾಗ ಕೈಲಾದ್ರೆ ಒಳ್ಳೇದ್ ಮಾಡಿ, ಇಲ್ವಾ ಸುಮ್ಮನೆ ಇದ್ಬಿಡಿ.
ಸುಮ್ಗಿದ್ದು ಬಿಡಿ. ಹೌದು,
ಆದ್ರೂಪ ಅಲ್ಲ ಅದನ್ನ ನೆಗೆಟಿವ್ ಆಗಿ ಮಾಡೋದು, ಇನ್ಯಾವ ತನೋ ತಿರುಚೋದು. ನಮ್ ರಾಘವೇಂದ್ರ ಸ್ವಾಮಿ ನಾವು ಸರ್ ಎಲ್ಲಾರು ರಾಘವೇಂದ್ರ ಸ್ವಾಮಿ ಭಕ್ತರೆ, ಎಲ್ಲಾರು ಕೂಡ ಇರ್ತಾರೆ. ಇವಾಗ ರಾಘವೇಂದ್ರ ಭಕ್ತರು ಅಂದ ತಕ್ಷಣ ಅವ್ರು ಏನೋ ಮಾತಾಡೋದು ಅದೊಂದು ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ಳಿ. ಹಂಗಾರೆ ಎಲ್ಲಾ ಮೂವಿ ಎಲ್ಲಾನು ನೀವು ಸೀರಿಯಸ್ ಆಗಿ ತಗೊಳಂಗಿದ್ರೆ ಎಲ್ಲಾನು ಆ ಥರನೇ ತಗೊಂಡೋಗಿ, ಯಾಕೆ ಎಲ್ಲಾನು ಮೆಸೇಜ್ ತರ ತಗೊಳಲ್ಲ ನೀವು
ಬೇರೆ ಸಿನಿಮಾಗಳದು
ಸರ್? ಈಗ ನೋಡಿ, ನಮ್ಮ ಶರಣ್ ಸರ್ ಅವರೆಲ್ಲ ಫಸ್ಟ್ ಮಾಡಿದ್ದಾರೆ ತಿರುಪತಿ ತಿರುಮಲ ವೆಂಕಟೇಶ ಅಂತ ಆ ದೇವ್ರ ಹೆಸರು ಬೆಳೆಸ್ಕೊಂಡು ಮಾಡಿದ್ದಾರೆ.
ಫ್ರೆಂಡ್ಸ್ ಫ್ರೆಂಡ್ಸ್ ಪಿಕ್ಚರ್ದು. ಹಾ ಹಾ
ಹಾ ನಿನ್ನೆ ನಮ್ದ್ರೆ ಕೈಲಾಸ ಅಂತ ಎಲ್ಲ ಮಾಡ್ಸಿದಾರಲ್ಲ, ಹಂಗಾರೆ ಅವಾಗ ಯಾಕೆ ಯಾರು ಮಾತಾಡ್ಲಿಲ್ಲ?
ಹಾ
ಆ ವಿಡಿಯೋನ ತಗೊಳ್ರಿ, ಎಲ್ಲಾರು ಮಾತಾಡ್ರಿ.
ಹಾ
ಅವಾಗ ಯಾರಿಗೂ ಕಾಣಿಸ್ತಿಲ್ಲ ಸರ್. ಎಲ್ಲಾರು ಸಿನಿಮಾ ಮಾಡೋ ದೇವ್ರ ಹೆಸರು ಒಂದು ಒಳ್ಳೇದಾಗ್ಲಿ, ದೇವ್ರ ಮೇಲೆ ಭಕ್ತಿ ಇರೋದ್ರಿಂದ ದೇವ್ರ ಹೆಸರುಗಳು ತೊಗೊಳದ್ ಬಿಟ್ರೆ ದೇವ್ರ ಹೆಸರು ತಗೊಂಡು ಆ ಜಾತಿಯವ್ರು ನಾವ್ ಹಿಂಗ್ ಮಾಡೋಣ ಹಿಂಗ್ ಮಾಡೋ ದೇವ್ರ ಹೆಸರನ್ನ ಈ ತರ ತೋರ್ಸೋಣ, ನಾವು ನಾಸಿಕ ಆಸ್ತಿಕ ಅಂತ ಯಾವ್ದಿಲ್ಲ ಸರ್.
ಹಾ
ದೇವ್ರ ಹೆಸರು ತಗೊಂಡು ಎಲ್ಲರೂ ಒಂದು ಒಳ್ಳೇದಾಗ್ಲಿ ಅಂತ ಮಾಡ್ತಾರೆ. ಅಲ್ಲೂ ದೇವ್ರಿಗೆ ಯಾವ್ದೋ ಒಂದು ಕೆಟ್ಟ ಶಬ್ದ ಯಾವ್ದು ಬಳಸಿಲ್ಲ. ಅವ್ರ ಪರವಾಗಿ ಅವ್ರು ಮಾಡಿದ್ರೆ, ನನ್ನ ಪರವಾಗಿ ಇವಾಗ ರಾಘವೇಂದ್ರ ಸ್ವಾಮಿ ನನ್ ನನ್ನ ಶೈಲಿ ನಾನು ಆಡ್ತೀನಿ. ಇವಾಗ ದೇವ್ರು ಲಿರಿಕ್ಸ್ ನೋಡಿ ಎಷ್ಟು ಜನ ಸಾಂಗ್ ಮಾಡಿಲ್ಲ, ಹೋಗಿ ಅವ್ರ ಮೇಲೆ ಮಾಡಿ ಆಗಲ್ವಾ?
ಹ್ಮ್ ಹ್ಮ್
ರಾಜ್ಕುಮಾರ್ ಸರ್ ಎಲ್ಲಾರು ಕೂಡ ರಾಘವೇಂದ್ರ ಸ್ವಾಮಿ ಭಕ್ತರೆ, ಎಲ್ಲಾರು ಕೂಡ ಭಕ್ತರೇ. ಎಲ್ಲಾರು ಮಾಡಿರೋದ್ರಿಂದ ಅವ್ರು ಮಾಡಿದಾರೆ ಬಿಟ್ರೆ ಅಲ್ಲಿ ಯಾವ ನೆಗೆಟಿವ್ ಇಲ್ಲ ಸರ್.
ಹ್ಮ್
ದೇವ್ರ ಮೇಲೆ ಭಕ್ತಿಯಿಂದಾನೇ ಮಾಡಿರೋದು ಸರ್.
ಹ್ಮ್ ಹ್ಮ್ ಆದ್ರೆ ಒಟ್ನಲ್ಲಿ ಅವ್ನು ಮಾಡಿದ್ರೆ ತಪ್ಪು, ಆ ಥರ ಆಗಿರೋದು ಅಂತ ಅನ್ನೋದೇ ಈಗ ದೊಡ್ಡ ಟ್ರೆಂಡ್ ಆಗ್ತದೆ, ಎಲ್ಲ ಕಡೆ ವೈರಲ್ ಆಗ್ತದೆ.
ಸರ್ ಈಗ ಒಂದ್ ವ್ಯಕ್ತಿ ಬೆಳೀತಾ ಇದ್ದಾನೆ
ಹ್ಮ್ ಹ್ಮ್ ಹ್ಮ್
ಸರ್, ಈಗ ಅವ್ನು ಬೆಳೀತಾ ಇದ್ದಾನೆ, ತುಳಿಬೇಕಂತ ನೋಡಿ ತುಳಿದ ಯಾವ್ದು ಟಾಪಿಕ್ ಸಿಗ್ತಾ ಇಲ್ಲ. ಈಗ ವೋಟಿಂಗ್ ಅಲ್ಲಿ ತುಳಿ ಅಂತ ನೋಡ್ರು ಆಗ್ಲಿಲ್ಲ, ಏನೇನೋ ಈಗ ಅಪಪ್ರಚಾರ ಮಾಡಿದ್ರು, ಅದು ಮಾಡಿದ್ರು ಇದು ಮಾಡಿದ್ರು ಅಂತ.
ಓ, ಅಲ್ಲಿಂದನೂ ಶುರುವಾಗಿರೋದು ಅದೇ ಹೋಗ್ತಿದೆ ಅಂತೀರಾ?
ಹೌದು, ಎಲ್ಲಾ ತರನು ಆಯ್ತು.
ಅದೇ ಪಡೆ.
ಈಗ ಓಟ್ ಹಾಕ್ಸಿ ಅಂದಾಗ ನಮಗೂ ಈಗ ಕಮೆಂಟ್ಸ್ಗಳು ಮೊದಲು ನಮ್ಗ ಕಮೆಂಟ್ಸ್ಗಳು ಬಂದು ಏ ಹಂಗ್ ಹೆಂಗ್ ಓಟ್ ಮಾಡಿಸ್ತೀರಾ ಮಾಡಿಸಿ ಅದು ಇದು ಎಲ್ಲಾ ಮೆಸೇಜಸ್ ಬಂದು ಸರ್ ಮಾಡೇ ಮಾಡ್ತಾರಲ್ಲ, ಅಪೋಸಿಟ್ ಇದ್ದೇ ಇರ್ತಾರಲ್ಲ ಸರ್.
ಹಾ ಬೆದರಿಕೆನೂ ಬರ್ತಿತ್ತ ನಿಮ್ಗೆ? ಹಾ ಹಾ
ಇವಾಗ ಒಂದು ವ್ಯಕ್ತಿ ಓಡಿದ್ರೆ ಅದ್ರ ಜೊತೆ ಕುದುರೆ ಓಡ್ಬೇಕಲ್ಲ, ಓಡಿದ್ರೆ ಸಾರಥಿ ಆಗತ್ ಕುದುರೆ, ಇಲ್ಲ ಅಂದ್ರೆ ಕತೆ ಆಗ್ಬಿಡುತ್ತೆ.
ಹಾ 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 ಹೌದೌದೌದು.
ಅದಕ್ಕೆ ಮಾಡ್ದಿರೋದ್ರಿಂದ ಎಷ್ಟು ಮಾಡೋದು ತುಳಿಯಕ್ ಮಾಡಿದ್ರು, ಆದ್ರೆ ಆಗ್ಲಿಲ್ಲ.
ಹಾ
ಕೊನೆಗೆ ದೇವ್ರ ಟಾಪಿಕ್ ತಗೊಂಡಿದ್ದಾರೆ. ಓ ರಾಘವೇಂದ್ರ ಸ್ವಾಮಿ ದೇವ್ರು ತಗೊಂಡ್ಬಿಟ್ರೆ ಅಲ್ಲಿ ನಾವೇನೋ ಹೈಲೈಟ್ ಆಗ್ಬಿಡ್ತೀವಿ, ಗಿಲ್ಲಿ ಡೌನ್ ಮಾಡ್ಬಿಡೋಣ ಅಂತ.
ಹಾ ಹಾ ಏನ್ ಈ ಕರ್ನಾಟಕದಲ್ಲಿ ಬೇರೆ ದೇವ್ರು ಧರ್ಮನೇ ನಡೀತಾ ಇದಲ್ಲ, ಏನು ಬೇರೆ ಜಗತ್ತು ಇನ್ನೇನು ವಿಷಯನೇ ಇಲ್ಲ ಜನಕ್ಕೆ.
ಸರ್ ಧರ್ಮ ಇರೋದು ಒಂದೇ ಸರ್, ಒಂದು ಮನುಷ್ಯ ಧರ್ಮ ಒಂದೇ.
ಆಯ್ತು.
ಹ್ಮ್ ಹ್ಮ್
ಅದ್ ಬಿಟ್ರೆ ಸರ್ ಯಾವ ಧರ್ಮನೂ ಇಲ್ಲ ಸರ್. ಜಾತಿ ಎರಡೇ ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ.
ಹಾ ಹಾ
ಬಿಟ್ರೆ ಯಾವ ಜಾತಿ ಧರ್ಮ ಯಾವ್ದಿಲ್ಲ ಸರ್.
ದೇವನೊಬ್ಬ ನಾಮ ಹಲವು.
ಖಂಡಿತ ಅಲ್ಲ ಸರ್. ದೇವ್ ಇವಾಗ ನೋಡಿ ಅನ್ನ ಎಲ್ಲಾರು ಊಟ ಮಾಡ್ತಾ ಇದಾರಲ್ಲ, ಊಟದಲ್ಲಿ ಯಾವ ಜಾತಿ ಅದ್ ಯಾವ ಜಾತಿಯನ್ನು ಬೆಳೆದಿದ್ದಾನೆ ಗೊತ್ತಿದೆ ಯಾರಿಗಾದ್ರು?
ಹಾ ಹಾ ಗೊತ್ತಿಲ್ಲ.
ಇವಾಗ ನೋಡಿ ಬಟ್ಟೆ ಹಾಕಿ, ನಾನು ಬಟ್ಟೆ ಹಾಕಿ ಯಾವ ಜಾತಿಯಲ್ಲಿ ಮಾಡಿದ್ರೆ ಗೊತ್ತಿದಾರ ಸರ್?
ಇಲ್ಲ.
ನಮ್ ಜನ ದುಡ್ಡು ದುಡ್ಡು ಯಾವ ಜಾತಿ ಕೊಟ್ಟರು ದುಡ್ಡು ಇಸ್ಕೊಂತಾರೆ.
ಹ್ಮ್ ಹ್ಮ್ ಹಾ ಹಾ
ವ್ಯಕ್ತಿ ಜಾತಿ ನೋಡಿ ಅದ್ರಲ್ಲಿ ಅದ್ರ ಒಂದು ಫಿಲಮ್ ಮಾಡ್ಬಿಟ್ರೆ ಅದಾಗೋಯ್ತು ಇದಾಗೋಯ್ತು, ಈಗ ನಮ್ಮ ಬ್ರಾಹ್ಮಿಣ್ಸ್ ಕೆಳಗೆ ಹಾಕ್ಬಿಟ್ರು ಅದ್ ಮಾಡ್ಬಿಟ್ರು, ಬರೀ ಅದ್ರಲ್ಲೇ ನೋಡ್ತಾರೆ ಸರ್. ರಾಘವೇಂದ್ರ ಸ್ವಾಮಿ ದಿನ ಮಾಡ್ಬಿಟ್ರು ಅಂತ ಯಾವ್ದ್ರ ಸರ್ ಎಲ್ಲ ಭಕ್ತಿಯಿಂದ ಮಾಡ್ತಾರೆ.
ಹ್ಮ್
ಧರ್ಮದ ಹೆಸರು ತಗೊಂಡು ಯಾರು ಮಾಡ್ತಾ ಇಲ್ಲ ಸರ್.
ಹ್ಮ್ ಹ್ಮ್
ಕೆಲವೊಬ್ರು ಕೃತ್ಯ ಮಾಡ್ತಾರೆ, ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ. ಅವರು ಗಿಲ್ಲಿ ನಿಂತು ಅವರು ಬೆಳಿಬೇಕು ಅಂದ್ರೆ ಬೆಳ್ಕೊಳ್ಳಿ, ನೆಗೆಟಿವ್ ಬೆಳ್ಕೊಳ್ಳಿ.
ಹೂವಿನಿಂದ ನಾರು ಸ್ವರ್ಗಕ್ಕೆ ಹೋಯ್ತಾ ಇದೆ.
ಖಂಡಿತ ಸರ್. ಈಗ ದರ್ಶನ್ ಸರ್ ಆಗ್ಲಿ ಎಷ್ಟೋ ಕೆಲಿಗೆ ಹಾಕ್ಬೇಕಂತ ನೋಡಿದ್ರು ಅಲ್ವಾ, ಅವ್ರು ಏನೇನೋ ಷಡ್ಯಂತ್ರ ಮಾಡಿದ್ರು, ಕಾಯ್ತಾ ಇದ್ರೆ ಎಲ್ಲಾರು ಷಡ್ಯಂತ್ರ ಮಾಡಿ ಯಾರ್ಯಾರು ಮಾಡಿದ್ರೆ ಅವ್ರು ನೋಡ್ತಾ ಇರ್ತಾರೆ, ವಿಡಿಯೋ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಪಾಪ ದರ್ಶನ್ ಸರ್ ಎಷ್ಟೇ ಕೆಲಿಗೆ ಹಾಕಿದ್ರು ಆ ವ್ಯಕ್ತಿ ಮತ್ತೆ ಮೇಲೆ ಬಂದೇ ಬರ್ತಾರೆ. ದರ್ಶನ್ ಸರ್ ಒಳಗಿದ್ದಾಗ ಅವ್ರ ಮೂವಿ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ, ಎಲ್ಲಾ ಕಡೆ ಒಂದು ಕಟ್ಔಟ್ ಆಗಿ ಮಾಡ್ಸಿದ್ದಾರೆ. ಅದೇ ರೀತಿ ಸರ್ ದರ್ಶನ್ ಸರ್ ಆಚೆಗೆ ಬಂದ್ಮೇಲೆ ಅದೇ ಕ್ರೇಜ್, ಅದಕ್ಕೂ ದುಪ್ಪಟ್ಟಾಗುತ್ತೆ ಕ್ರೇಜು. ಸಾರಥಿ ಲಿಂಕ್ ಕ್ರೇಜ್ ಆಯ್ತು, ಈಗ ಡೆವಿಲ್ ಲಿಂಕ್ ಕ್ರೇಜ್ ಆಯ್ತು, ಅದಕ್ಕೂ ದುಪ್ಪಟ್ಟು ಆಗೇ ಆಗುತ್ತೆ ಸರ್ ಕ್ರೇಜು.
ಈಗ ದರ್ಶನ್ ಅವ್ರು ಜೈಲಲ್ಲಿ ಇದ್ರು ಬಿಡ್ತಾ ಇಲ್ಲ, ಬೈಲಲ್ಲಿ ಇದ್ರು ಬಿಡ್ತಾ ಇಲ್ಲ.
ಖಂಡಿತವಾಗ್ಲು
ಅಲ್ಲ, ಅವ್ರು ಜೈಲಲ್ಲಿ ಇದ್ರು ಇವ್ರು ಒಂದ್ ಪಾತ್ರ ಸಿನಿಮಾದಲ್ಲಿ ಮಾಡಿದ್ರು ಅಂತ ಅದಕ್ಕೇನೋ ಲಿಂಕ್ ಆಗ್ತಾ ಇದೆಯಾ
ಸರ್ ಸರ್ ಖಂಡಿತವಾಗ್ಲು ಹೌದು. ಈಗ ಈಗ ಆಲ್ಮೋಸ್ಟ್ ಸರ್ ಗಿಲ್ಲಿ ಅವ್ರಿಗೆ ಯಾರು ಪ್ರಮೋಟ್ ಮಾಡಿ ಫ್ಯಾನ್ಸ್ ಅಲ್ಲಿ ಇದ್ ಮಾಡ್ತಾರೆ, ಆಲ್ಮೋಸ್ಟ್ ದರ್ಶನ್ ಸರ್ ಫ್ಯಾನ್ಸೇ ಇದ್ದಾರೆ. ಯಾಕಂದ್ರೆ ಗಿಲ್ಲಿ ಅನ್ನೋರ್ಗೆ ಒಂದು ದೊಡ್ಡ ಬ್ಯಾನರ್ ಅಲ್ಲಿ ಒಂದು ಚಾನ್ಸ್ ಕೊಟ್ಟು ಫಿಲಮ್ ಅಲ್ಲಿ ಆಕ್ಟ್ ಮಾಡಕ್, ಆ ಫಿಲಮ್ ಅಲ್ಲಿ ನೋಡಿದ್ರ ಸರ್ ಈಗ ಕಾಮಿಡಿ ಕಿಲಾಡಿಗಳು, ಈಗ ಭರ್ಜರಿ ಬ್ಯಾಗ್ ಯಾವ್ದಾರು ಆಕ್ಟ್ ಮಾಡಿದ್ರೆ ಎಲ್ಲಾ ಸಣ್ಣ ಕಲಾವಿದ್ರು.
ಅಲ್ವಾ? ಹ್ಮ್ ಹ್ಮ್ ಹ್ಮ್
ಇವಾಗ ಯಾರು ನಮ್ಮ ಹುಲಿ ಕಾರ್ತಿಕ್ ಎಲ್ಲಾರು ಇರ್ಬೋದು, ಸಣ್ಣ ಸಣ್ಣ ಕಲಾವಿದ್ರು ತಗೊಂಡು ಅವ್ರ ಹೌದು ಎಲ್ಲದ್ರಲ್ಲೂ ಅದೇ ಅಲ್ಲ.
ಕರ್ನಾಟಕದ ಕಲಾವಿದರಿಗೆ ಆದ್ಯತೆ ಕೊಡ್ತಾರೆ ಅವರು.
ಸಂಜು ಬಸಯ್ಯ ನೋಡಿ ಯಜಮಾನ ಫಿಲಮ್ ಅಲ್ಲಿ ಹಾಕೊಂಡ್ರು, ಏನ್ ಹಾಕೊಂಡ್ರು ನಮ್ಮ ಸರ್ ದರ್ಶನ್ ಸರ್ ಒಬ್ರೇ ಕರ್ನಾಟಕದಲ್ಲಿ ಕನ್ನಡದವ್ರನ್ನ ಹಾಕೊಂಡು ಫಿಲಮ್ ಮಾಡ್ಬೇಕು, ಅವರೇ ಇರ್ಬೇಕು ಅಂತ ಡಿಮ್ಯಾಂಡ್ ಮಾಡೋರು ಒಬ್ರೇ ಸರ್.
ಹ್ಮ್
ಕನ್ನಡ ಕರ್ನಾಟಕ ಕನ್ನಡಿಗರಿಗೋಸ್ಕರ ದರ್ಶನ್ ಸರ್ ಒಬ್ರೇ ಫಿಲಮ್ ಮಾಡೋದು.
ಹಂಗ್ ಮಾಡಿ ಗೆಲ್ತಾವ್ರ ಒಟ್ನಲ್ಲಿ.
ಖಂಡಿತ ಸರ್. ಕಲ್ತ ಗಿಲ್ಲಿ ಕನ್ನಡದ ಹುಡುಗ, ಹುಲಿ ಕಾರ್ತಿಕ್ ಕನ್ನಡ ಹುಡುಗ ನೋಡಿ ಅವ್ರು ಹೈಲೈಟ್ ಆಗಿದಾರಲ್ಲ, ದರ್ಶನ್ ಸರ್ ಅವ್ರನ್ನ ಹೈಲೈಟ್ ಮಾಡಿದಾರಲ್ಲ.
ಹ್ಮ್ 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 ಹ್ಮ್
ಯಾಕೆ ನಮ್ಮ ನಾನು ಮತ್ತು ಗುಂಡ ಮಾಡಿದ್ರು, ಅವ್ರ ಹೆಸರು ನೆನಪಾಗ್ತಾ ಇಲ್ಲ ಸರ್.
ಕೆ ಆರ್ ಪೇಟೆ ಶಿವರಾಜು
ಶಿವರಾಜ್ ನೋಡಿ ಅವ್ರನ್ನು ತಗೊಂಡ್ರು ದರ್ಶನ್ ಸರ್.
ಹೀರೋನೇ ಆಗ್ಬಿಟ್ರು ಅವರು.
ಹೌದು ಸರ್, ಹೀರೋ ಆದ್ರೆ ಏನ್ ಕಾರಣ ಹೇಳಿ?
ಹ್ಮ್
ನಮ್ ಕನ್ನಡದ ಬೆಳಿ ದರ್ಶನ್ ಸರ್ ಯಾರ ತಗೊಂಡಿದ್ರು ಎಲ್ಲಾರು ಬೆಳೆದಿದ್ದಾರೆ
ಅಲ್ಲ, ಇಂಥವ್ರಿಗೆ ಕೆಟ್ಟ ಕಾಲ ಬರುತ್ತಲ್ಲ.
ಸರ್. ಇವಾಗ ಒಳ್ಳೆ ಹೆಸರು ಮಾಡ್ತಾರ ಕೆಟ್ಟ ಕಾಲ ಬರೋದು ಸರ್.
ಓ, ಒಳ್ಳೇದ್ ಮಾಡಿರಕ್ಕೆ.
ಇವಾಗ ದರ್ಶನ್ ಸರ್ ಸಾವಿರ ಅಲ್ಲ ಸರ್, ಲಕ್ಷ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದ್ ಯಾವ್ದೋ ತೋರ್ಸ್ಕೊಂಡಿಲ್ಲ, ಒಂದೇ ಒಂದ್ ಕೆಟ್ಟ ಕೆಲಸ ಸರ್ ಅದು ಒಬ್ರಿಂದ ಆಗಿದೆ, ಇನ್ನ ಪ್ರೂವ್ನೂ ಆಗಿಲ್ಲ.
ಹ್ಮ್
ಇವ್ರವರೇ ಜಡ್ಜ್ಮೆಂಟ್, ಅವ್ರವರೇ ಜಡ್ಜ್, ಅವರೇ ಲಾಯರ್ಗಳಾಗ್ಬಿಟ್ಟಿದ್ದಾರೆ.
ಹಾ ಹಾ ಇವ್ರ ಇವರೇ ಜಡ್ಜ್ಮೆಂಟ್ ಆಗಿರೋದ್ರಿಂದ ನಿಜವಾದ ಜಡ್ಜ್ಮೆಂಟ್ಗೆ ಬೆಲೆ ಮಾಡದೆ ಇಲ್ದಂಗ್ ಮಾಡ್ತಾವ್ರೆ.
ಷಡ್ಯಂತ್ರಗಳಾದ್ರೂ ಆ ವ್ಯಕ್ತಿ ಆಚೆ ಬಂದೇ ಬರ್ತಾರೆ ಸರ್. ಖಂಡಿತ ಸರ್. ಗಿಲ್ಲಿಗೆ ಒಂದು ಇವಾಗ ಅವರು ನೆಗೆಟಿವ್ ಮಾಡಕ್ಕೆ ದರ್ಶನ್ ಸರ್ ಅವರ ಫ್ಯಾನ್ಸ್ ಬೆನ್ನೆಲುಬು ಅಂತ ಇದೆ, ಅದು ಅದಿರೋದ್ರಿಂದನೇ ಒಂದೇನೋ ನೆಗೆಟಿವ್ ಮಾಡೋಣ, ಇಲ್ಲಿ ಮಾಡ್ರೆ ಅಲ್ಲೂ ಆಗುತ್ತೆ ಅಂತ ಮಾಡ್ತಾ ಇದಾರೆ.
ಹಾ ಹಾ
ಬಟ್ ಯಾವ್ದಿಲ್ಲ ಸರ್, ಬೆಳಿತಾನೆ ಇರ್ತಾರೆ.
ಹ್ಮ್ ಹ್ಮ್
ದರ್ಶನ್ ಸರ್ ಫ್ಯಾನ್ಸ್ಗಳು ಎಲ್ಲಾ ಕನ್ನಡಿಗರನ್ನು ಬೆಳೆಸೇ ಬೆಳೆಸ್ತಾರೆ ಸರ್.
ಹ್ಮ್ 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 ಅಂದ್ರೆ ಈಗ ಗಿ ಗಿಲ್ಲಿನ ಇಷ್ಟೊಂದ್ ಜನ ಇಷ್ಟಪಡ್ತಾ ಇರೋದ್ರಿಂದ ಇದು ನೆಗೆಟಿವ್ ತಾಟಿಂಗ್ ಉಳ್ಕತ್ತಾ ಇದೆ.
ಸರ್ ಖಂಡಿತವಾಗ್ಲು ಸರ್. ಇವಾಗ ಒಂದ್ ವ್ಯಕ್ತಿ ಇವಾಗ ನೋಡಿ, ಅವ್ನು ಯಾವಾಗ ಕಾಮಿಡಿ ಕೆಲಸ ಮಾಡ್ಬೇಕಾದ್ರೆ ಏನ್ ಹೈಲೈಟ್ ಮಾಡ್ಲಿಲ್ಲ?
ಈ ಕಡೆ ನೋಡು. ಹಾ ಹಾ
ಈಗ ಅಕಸ್ಮಾತ್ ಗೆದ್ದು ಕಪ್ ತಗೊಂಡ್ ಬಂದ ತಕ್ಷಣನೇ ಒಂದ್ ಎಲ್ಲಾ ಕಡೆ ಎಲ್ಲಾ ಪ್ರಭಾವಿ ವ್ಯಕ್ತಿಗಳು ಎಲ್ಲಾರು ಕೂಡ ಕರ್ಮ ಓ ಇವ್ ಬೆಳೆದ್ಬಿಟ್ಟ ಏನಾದ್ರು ಮಾಡಿ ತುಳಿಬೇಕಲ್ಲ.
ತುಳಿಯಕ್ಕೆ ಏನ್ ಕಾರಣ ಸಿಗ್ಬೇಕು? ಕಾರಣಗಳು ಹುಡುಕ್ತಾ ಹುಡುಕ್ತಾ ಬಂದ್ರು, ಯಾವ್ದೊಂದು ಹಿಡ್ಕೊ, ಇದ್ ಮುಗಿದ ಇನ್ನೊಂದು ಹಿಡ್ಕೊಂತಾರೆ. ಅವ್ರು ಇನ್ನೊಬ್ರು ಯಾರೋ ಅಂದ್ರು, ಏ ಫ್ಯಾನ್ಸ್ಗಳು ಅದ್ ಮಾಡ್ಸಿ ಇದ್ ಮಾಡ್ಸಲ್ಲ ಅಂತ.
ಹ್ಮ್
ಸರ್ ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರುತ್ತೆ, ಟೈಮ್ ಮುಗಿಬೇಕು ಸರ್. ಎಲ್ಲ ಮುಗಿಸ್ಕೊಂಬಂದ್ರೆ ಈಗ ವ್ಯಕ್ತಿ ಬಂದು ಇಲ್ಲಿ ಸೇರಿದ್ರು, ಯಾರಿಗೊಂದು ಹೆಚ್ಚು ಕಮ್ಮಿ ಆದ್ರೂ ಕೆಟ್ಟ ಹೆಸರು ಬರೋದು ಗಿಲ್ಲಿ ಅವ್ರಿಗೇನೆ.
ಹಾ ಹಾ ಹಾ
ಎಲ್ಲಾರು ಸರ್ ಹಂಗ್ ಮಾಡ್ರು ಹಿಂಗ್ ಮಾಡ್ರು, ಇನ್ನೊಬ್ರು ಸ್ಲಮ್ ಫ್ಯಾನ್ಸ್ ಅದು ಇದು ಸರ್. ಎಲ್ಲರೂ ಸರ್ ಒಳ್ಳೆ ಮನ್ಸಿಂದ ಮಾಡಿದ್ರೆ ಎಲ್ಲ ಮಾಡಿದ್ವಿ. ಇವತ್ತು ಮಧುಣ್ಣವ್ರು ರ್ಯಾಲಿ ಶುರು ಮಾಡಿದ್ರು ನೋಡಿ, ಇದೇ ಆಂಜನೇಯ ಸ್ವಾಮಿ ಆರ್ಚ್ ಹತ್ರ ರ್ಯಾಲಿ ಶುರು ಮಾಡಿದ್ರು. ಇವತ್ತು ಅದೇ ಜಾಗದ ಅವತ್ತು ಏನು ಒಪ್ಕೊಂಡಿದ್ರು, ಎರಡೂವರೆ ಮೂರ್ ಸಾವಿರ ಜನಕ್ಕೆ ಅನ್ನದಾನ ಮಾಡಿಸ್ತೀನಿ ಅಂತ. ಅದು ನೋಡಿ ಮಾಡಿಸ್ತಾನೆ ಇದ್ದಾರೆ. ಬನ್ನಿ ಸರ್ ಬೇಕಾರೆ.
ಎರಡೂವರೆ ಸಾವಿರ ಮೂರು ಜನಕ್ಕೆ ಮೂರು ಸಾವಿರ ಜನಕ್ಕೆ ಮಾಡ್ತಾರೆ ತೋರಿಸಿ.
ಖಂಡಿತ ಮೂರ್ ಸಾವಿರ ಜನಕ್ಕೆ ಮಾಡ್ತಾರೆ ಬನ್ನಿ. ನೋಡಿ ಇಲ್ಲಿ ನೋಡಿ ಸರ್, ಇಲ್ಲಿಂದ ಶುರು ಮಾಡಿರೋದು ನೋಡಿ.
ಇರ ನೀನು ಇರ. ಎರಡು ಬೇಸನು
ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಅವರ ಖಾಲಿ ಇದೆ.
ಖಾಲಿ ಆಲೆ. ಹಾ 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 ಸೌದೆ ಒಲೆಲಿ ಒಂದೊಂದ್ರಲ್ಲಿ ನೂರು ಕೆಜಿ ಇದು ಖಾಲಿ ಆಗ್ತದೆ.
ನೂರ್ ಕೆಜಿ ಮಾಡಿ ಸೌದೆ ಒಲೆಯಲ್ಲಿ ಸರ್ ಮಾಡ್ಸಿರೋದು. ಸೌದೆ ಒಲೆ ನೋಡಿ, ಇಲ್ಲೊಂದಿದೆ ನೂರ್ ಕೆಜಿ, ಇಲ್ಲೂ ಒಂದಿದೆ.
ಹಾ ಹಾ
ಇಲ್ಲಿ ನೋಡಿ, ಇವ್ರು ನಮ್ಮ ಮಧುಣ್ಣವ್ರಮ್ಮ ನೋಡಿ, ಇವರೇ ಇದಕ್ಕೆಲ್ಲ ಆಲ್ಮೋಸ್ಟ್ ನಿಂತು ಮಾಡಿಸ್ತಾ ಇರೋದು ಖಂಡಿತವಾಗ್ಲು.
ಹಾ ಇರ್ಲಿ ಇರ್ಲಿ, ಒಂದು ಪ್ರೇರಣೆ. ಅಮ್ಮ, ಈಗ ನಿಮ್ಮ ಮಗ ಈ ತರ ಒಳ್ಳೆ ಕೆಲಸ ಮಾಡ್ತಿದ್ರೆ ಏನ್ ಅನಿಸ್ತಾ ಇದೆ? ಇದೆಲ್ಲ ಯಾವಾಗ ಹೇಳ್ಕೊಟ್ಟಿದ್ರಿ ನೀವು?
ನೀವು ಏನು ಅವ್ರ ಮನ್ಸಲ್ಲಿ ಬರ್ಬೇಕದು, ಮನ್ಸಲ್ಲಿ ಬರ್ಬೇಕು.
ಹಾ ಹಾ
ಏನೋ ನಾವು ಒಂದು ಒಳ್ಳೇದು ಹೇಳ್ಕೊಟ್ಟಿರ್ತೀವಿ, ಇಂಥದ್ದೆಲ್ಲ ಕಲಿಯೋದು ಅವರ ಮನಸ್ಸಿಂದ ಬಂದರೆ.
ಖುಷಿ ಆಗ್ತಿದೆ ಇವತ್ತು ನಿಮ್ಮ ಮಗ ಇಷ್ಟೊಂದು ಜನ ಸಂಪಾದನೆ ಮಾಡಿದ್ದಾರೆ, ಖುಷಿ ಆಗ್ತಿದೆ. ಓಕೆ ಓಕೆ ಸರ್, ಇನ್ನು ಇದೆರಡೇ ಬೇಸ್ ಬೇಸನ ಇರೋದು ರೈಸ್?
ಇನ್ನು ಜ ಇನ್ನು ಜ ಇನ್ನೂ ಸಂಪಾದನೆ ಮಾಡಿ.
ಸರ್ ಎರಡಲ್ಲ ಸರ್, ಎರಡು ಆಯ್ತಾ ಬನ್ನಿ.
ಹ್ಮ್
ನೋಡಿ ಇಲ್ಲೂ ಬಾತೆ, ಇದು ನೂರ್ ಕೆಜಿ ಇದೆ.
ಇದುವೇ ಇದು ಈ ಕಡೆ ಈ ಕಡೆ ಈ ಕಡೆ ಇಲ್ಲೂ ಬಾತಿದೆ.
ಅಲ್ಲ ಅಷ್ಟೇ ಅಲ್ಲ, ಬನ್ನಿ ನೋಡಿ, ಇಲ್ಲೂ ಬಾತಿದೆ ಸರ್. ಹಾ ಬನ್ನಿ ನೋಡಿ, ಇಲ್ಲಿ ಇಲ್ಲೂ ಕೇಸರಿ ಬಾತ್ ಇದೆ ನೋಡಿ ಸರ್.
ಓಹೋ ಹಾ ಹಾ ಹಾ
ಎಲ್ಲಾರು ಸ್ವಯಂ ಸೇವಕರಾಗಿ ಬಂದು ಊಟಗಳನ್ನ ಬಡಿಸಿ ಎಲ್ಲರಿಗೂ ಒಂದು ಒಳ್ಳೇದಾಗ್ಬೇಕು ಅಂತಾನೆ ಮಾಡ್ತಾ ಇರೋದು ಸರ್.
ಹಾ ಹಾ
ಪ್ರತಿಯೊಬ್ರು ಅಷ್ಟೇನೆ. ಇವಾಗ ಮಧುಣ್ಣವ್ರ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಧುಣ್ಣವ್ರ ಫ್ಯಾಮಿಲಿ ನಿಂತ್ಕೊಂಡು ನೈಟ್ ಇಂದ ಬೆಳಗ್ಗೆ ಬಂದಿರ್ಬೋದು, ನೈಟ್ ಇಂದ ಅವ್ರ ಫ್ಯಾಮಿಲಿ ಅವ್ರು ಕುತ್ಕೊಂಡು ಮಾಡ್ತಾ ಇರೋದು ಸರ್.
ಹ್ಮ್ ಹ್ಮ್
ಇದಕ್ಕೆಲ್ಲ ನೋಡಿ, ಇವ್ರು ನೋಡಿ ಹೋಟ್ಲವ್ರು ಅಷ್ಟೇ ಬನ್ನಿ ಸರ್.
ಹಾ
ಮಧುಣ್ಣವ್ರು ಇಲ್ಲಿ ಹೋಟ್ಲಿದೆ, ಅವ್ರು ಹೋಟ್ಲು ಮಾಡಿ ಒಂದಿನ ಸಂಪಾದನೆ ಮಾಡ್ಬೋದಿತ್ತು.
ಹಾ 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 ಹಾ
ಹೋಟ್ಲು ರಜಾ ಮಾಡಿ ಅವ್ರೊಬ್ರೇ ಇಲ್ಲ, ಅವ್ರ ಅಕ್ಕಪಕ್ಕ ಹೋಟ್ಲು ರಜಾ ಮಾಡಿ.
ಏನೋ ಅಕ್ಕಪಕ್ಕ ಹೋಟ್ಲವರು ರಜೆ ಮಾಡ್ಬಿಟ್ಟಿದ್ದೀರಿ ಇವತ್ತು ಇವ್ರು.
ಹೌದು, ಇವ್ರು ಪಕ್ಕದ ಹೋಟ್ಲವ್ರು ಕೇಳಿ ಬೇಕಾರೆ
ಸರ್, ನಿಮ್ದು ಹೋಟ್ಲಿತ್ತ ಇಲ್ಲಿ?
ಹೌದು, ನಮ್ಮದು ಹೋಟ್ಲ್ ಇದೆ.
ಏನು ಹೋಟ್ಲು ಸರ್ ನಿಮ್ಮ ಹೆಸರು?
ನಮ್ಮದು Beereshwara canteen, mobile canteen.
Beereshwara mobile canteen.
ಹೌದು
ನಿಮ್ದು ಹೋಟ್ಲ್ ಸರ್, ನಿಮ್ದು ಹೋಟ್ಲ್ ಇವತ್ತು ರಜೆ ಮಾಡಿದ್ದೀರಾ?
ಕೈ ಜೋಡಿಸಿದ್ದಾರೆ.
ಒಂದ್ ದಿನಕ್ಕೆ ಎಷ್ಟು ಸಂಪಾದನೆ ಆಯ್ತಿತ್ತು?
ಹೌದು, ರಜೆ ಮಾಡಿದ್ದೀವಿ ಸರ್. ಒಂದು ಎರಡು ಸಾವಿರ ಮೂರು ಸಾವಿರ ಆಗೋದು ಬಿಟ್ಬಿಟ್ಟಿದ್ದೀವಿ ಸರ್.
ಮೂರ್ ಸಾವಿರ ಸಂಪಾದನೆ ಬಿಟ್ಬಿಟ್ಟಿದ್ದೀರಾ. ಜೊತೆಗೆ ಇವತ್ತು ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದೀರಿ.
ಖಂಡಿತವಾಗ್ಲೂ ಮಾಡ್ತಾಯಿದ್ದೀವಿ.
ನೀವು ಸ್ವಇಚ್ಛೆಯಿಂದ ಬರ್ತಿದ್ದೀರಾ?
ನಮ್ಮದು ಸ್ವಇಚ್ಛೆಯಿಂದ ಬಂದಿರೋದು. ಬಿಗ್ ಬಾಸ್ ನಮ್ಮ ಗಿಲ್ಲಿಗೋಸ್ಕರ ನಾನು ಬಂದಿರೋದು.
ಹಾ ಹಾ
ಬಡವನ ಮಗ, ನಮ್ಮ ರೈತರ ಮಗ, ಅವ್ರಿಗೋಸ್ಕರ ಬಂದು ನಿಂತ್ಕೊಂಡು ಮಾಡ್ತಾಯಿದ್ದೀವಿ.
ಹಾ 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 ನೀವು ಡೈಲಿ ಹೋಟ್ಲ್ ನಡೆಸಿ ಇವತ್ತು ರಜೆ ಮಾಡಿದ್ದೀರಿ.
ಇವತ್ತು ರಜೆ ಮಾಡಿದ್ದೀವಿ ಡೈಲಿ.
ಎಷ್ಟು ಜನ ಈ ತರ ಇಲ್ಲಿ ಹೋಟ್ಲ್ ನಿಲ್ಸಿದ್ದಾರೆ ಇವತ್ತು?
ಇಲ್ಲೇ ನಾಲ್ಕು ಜನ.
ನಾಲ್ಕು ಹೋಟ್ಲ್ ನಿಲ್ಸಿದ್ದಾರೆ, ಎಲ್ಲರೂ ಸ್ವಯಂ ಪ್ರೇರಿತರಾಗಿ.
ಹೌದು, ಎಲ್ಲ ಸ್ವಯಂ ಪ್ರೇರಿತವಾಗಿ
ಹಾ, ಏನ್ ಹೇಳ್ತೀರಾ ಬ್ರದರ್ ಈ ತರ?
ಸರ್. ಈಗ ನೋಡಿ, ಒಂದ್ ಇಷ್ಟು ಜನಕ್ಕೆ ಊಟ ಮಾಡಿಸ್ ಆಲ್ಮೋಸ್ಟ್ ತುಂಬಾ ದೊಡ್ಡ ದೊಡ್ಡವ್ರು ಮಾಡಿಸ್ಬೋದು ಮಾಡಿಸ್ಬೋದು. ಅದೇ ಗಿಲ್ಲಿ ಮೇಲೆ ಅಭಿಮಾನಕ್ಕೆ ಮಧುಣ್ಣ ಮತ್ತು ಸ್ನೇಹಿತರು ಏನ್ ಮಾತು ಕೊಟ್ರು ಆ ಮಾತು ಬದ್ಧವಾಗೇ ಮಾಡ್ತಾರೆ ಸರ್.
ಹಾ
ಒಂದ್ ಮದ್ವೆಲಿ ಎರಡ್ ಸಾವಿರ ಮೂರ್ ಸಾವಿರ ಜನಕ್ಕೆ ಮಾಡ್ಸೋದ್ ನೋಡಿದೀರಾ.
ಹಾ ಹಾ
ಇವತ್ತು ಅದೇ ರೀತಿ ಒಂದ್ ಸೌದೆ ಒಲೆ ಮಾಡಿಸಿ ಒಳ್ಳೆ ಐಟಮ್ ಹಾಕ್ಸಿ ಭಟ್ರನ್ ಕರ್ಸಿದ್ದಾರೆ.
ಭಟ್ರು ಖರ್ಚು ಮಾಡಿರೋದು.
ಭಟ್ರನ್ ಕರ್ಸಿ ಮಾಡ್ಸಿರೋದು.
ಹಾ ಹಾ
ಭಟ್ರನ್ ಕರ್ಸಿ ಪಾಪ ಅವ್ರು ನೈಟ್ ಬಂದು, ಭಟ್ರು ಇಲ್ಲೆಲ್ಲ ಇರ್ಬೇಕು ಸರ್, ಎಲ್ಲ ಪಾಪ ಅವ್ರು ಬ್ಯುಸಿ ಆಗಿದ್ದಾರೆ.
ಹಾ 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 ಓಕೆ ಓಕೆ.
ಭಟ್ರು ಹಣ ಪರವಾಗಿಲ್ಲ, ನಮ್ಗೆ ಯಾವ್ದು ಏನು ಬೇಡ, ನಾವು ಗಿಲ್ಲಿ ಅಭಿಮಾನಿನೇ.
ಅವರು ಫ್ರೀಯಾಗಿ ಬಂದು ಮಾಡ್ಕೊಟ್ಟಿದ್ದಾರೆ.
ಹೌದು, ಅವರು ಫ್ರೀಯಾಗಿ ಬಂದ್ ಮಾಡ್ಕೊಟ್ಟಿದ್ದಾರೆ
ಅವರು ಫ್ರೀಯಾಗಿ ಬಂದು ಮಾಡ್ಕೊಟ್ಟಿದ್ದಾರೆ.
ಹಾ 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 ಹಾ
ಸರ್. ಎಲ್ಲ ಅಭಿಮಾನ ಏನಂದ್ರೆ ಇದ್ರ ವ್ಯಕ್ತಿ ಮಧುವಣ್ಣ ಇವತ್ತು ಗಿಲ್ಲಿ ಮೊದಲ ದಿನದಿಂದ ಅದು ಏನ್ ಮಧುವಣ್ಣ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಅದಕ್ಕೆ ನಿಜವಾಗ್ಲೂ ಒಂದು ಜನ ಬೆಂಬಲನೇ ಕಾರಣ ಸರ್.
ಜನ ಬೆಂಬಲೇ ಕಾರಣ.
ಜನ ಬೆಂಬಲ ಯಾವತ್ತಿಂದ ಮಾಡ್ಕೊಂಡ್ ಬಂದು ಇವತ್ತು ಇಲ್ಲಿವರೆಗೂ ತಂದು ನಿಲ್ಸಿದ್ದಾರೆ. ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಸರ್.
ಅಷ್ಟೊತ್ತಿಂದ ಮಾತಾಡ್ತಿದ್ದಿಲ್ಲ, ನೀನ್ ಯಾರು?
ಸರ್ ನಾನು ಸಂತೋಷ, ನಾನು ಗಿಲ್ಲಿ ಅವರ ಸಪೋರ್ಟರ್ ಸರ್.
ಯಾವ ಊರು ನೀನು?
ಸರ್ ಬೆಂಗಳೂರು.
ಬೆಂಗಳೂರಿಂದ ಇಲ್ಲಿ ಬಂದಿದ್ಯಾ?
ಹೌದು, ಬೆಂಗಳೂರಿಂದ ಇಲ್ಲಿ ಬಂದಿರೋದು
ಓ, ನಾನು ರಾಮನಗರ ಅನ್ಕೊಬಿಟ್ಟಿದ್ಯಪ್ಪ, ಅದಕ್ಕೆ ಬೆಂಗಳೂರು ಆಗಿದ್ದಕ್ಕೆ ಇಷ್ಟೊಂದು ಬೆಳಗಿದ್ಯಾ?
ಸರ್.
ಬೆಂಗಳೂರಲ್ಲಿ ಏನ್ ಕೆಲಸ ಮಾಡ್ತೀರಿ ನೀವು?
ಸರ್ ನಾವೊಂದು ಬುಕ್ ಇದ್ರಲ್ಲಿ ನಮ್ದು ಏಜೆನ್ಸಿ ಇದೆ, ಮಿಲ್ಕ್ ಏಜೆನ್ಸಿ ಇದೆ, ಅದನ್ನ ಮೇಂಟೈನ್ ಮಾಡ್ತಾ ಇದೀವಿ.
ಹಾ,
ಮತ್ತೆ ಒಂದು part job part time job ಕೂಡ ಮಾಡ್ಕೊಂಡು ಹೋಗ್ತಾ ಇದೀವಿ
ಅಲ್ಲಪ್ಪ, ನೀ ಬೆಂಗಳೂರಿಂದ ಇಲ್ಲಿ ಬ ಇಲ್ಲಿ ಅನ್ನದಾನ ಮಾಡ್ತಾ ಇರೋದಕ್ಕೆ ಅಲ್ಲಿಂದ ಬಂದಿದ್ಯಾ?
ಸರ್. ಹೌದು, ಈಗ ನಮ್ಮ ಮಧುವಣ್ಣವರಿಂದ ನಾವು ಅವತ್ತಿಂದ ನಿಂತಿದ್ದೀವಿ.
ನಾನೇನು ಇಷ್ಟೊಂದು ಜೋರ ಮಾತಾಡೋದು ನೋಡಿ, ನೀ ರಾಮನಗರ ತುಂಡೇನೋ ಅನ್ಕೊಂಡಿದ್ದೀನಿ, ನೀನು ಬೆಂಗಳೂರಿಂದ ಬಂದಿದೆಯಲ್ಲ.
ಇಲ್ಲ ಇಲ್ಲ, ಬೆಂಗಳೂರಿಂದ ಬಂದೇ ಸರ್ ಮಾಡ್ತಾ ಇರೋದು.
ಹ್ಮ್
ತುಂಬಾ ಜನ ಬೆಂಗಳೂರಿಂದ ಬಂದ್ ಮಾಡ್ತಾ ಇದ್ದಾರೆ, ನಾನು ಒಬ್ನೇ ಅಲ್ಲ.
ಹಾ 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 ಹ್ಮ್ ಹ್ಮ್ ಈಗ ನೀವು ಬೆಂಗಳೂರು ಇದು ಇವ್ರು ಮಾಡೋ ರ್ಯಾಲಿಲೆಲ್ಲ ಭಾಗವಹಿಸಿರ ಅವಾಗಿಂದ?
ಇವನು ಕೂಡ ಚನ್ನಪಟ್ಟಣ, ಇವನು ಚನ್ನಪಟ್ಟಣದಿಂದ ಮಾಡ್ತಾ ಸರ್. ರ್ಯಾಲಿ ನಾವು ಮಧುವಣ್ಣ ಸೇರ್ಕ ಸ್ಟಾರ್ಟಿಂಗ್ ರ್ಯಾಲಿ ಸ್ಟಾರ್ಟ್ ಮಾಡಿದ್ದಲ್ವಾ? ಸ್ಟಾರ್ಟಿಂಗ್ ಇಲ್ಲೇ ಸ್ಟಾರ್ಟ್ ಮಾಡಿದ್ದೇ ಜಾಗ
ಏನ್ ನನಗೇನ್ ಗೊತ್ತ, ನಾನೆಲ್ಲ ರಾಮನಗರ ಅನ್ಕೊಂಡಿದ್ದೀನಿ, ನಿನ್ನ ಬೆಂಗಳೂರಿಂದ ಬಂದಿದ್ಯಾ ನಿಜ?
ಸರ್. ಬೆಂಗಳೂರಿಂದ ಬಂದೇ ಮಾಡಿರೋದು ನೋಡಿ.